ನೋಡ್ರಿ, ಆಧುನಿಕ ಕಾಲದಲ್ಲಿ ಯಂತ್ರ ತಂತ್ರಗಳಿಲ್ದಲೇ ಜೀವನ ಮತ್ತು ಕೃಷಿ ಮಾಡೋಕ್ಕಾಗಲ್ಲ ಅಂತಾರೆ. ಆದರೆ ಇಲ್ಲಿ ಅರಸೀಕೆರೆ ತಾಲೂಕು ನಾಗ್ಪುರಿ ಕಾಡಂಚಿನಲ್ಲಿ ನಂದೀಶಣ್ಣ ಮತ್ತು ಶಕುಂತಲಾ ದಂಪತಿಗಳು ನೋಡ್ರಿ, ಹೆಂಗ್ ಚಿಕ್ಕ ಗುಡಿಸಲಲ್ಲಿ ಎಷ್ಟು ಚೊಕ್ಕವಾಗಿ ಸಂಸಾರ ಮಾಡ್ತಿದ್ದಾರೆ. ಎದ್ದ ತಕ್ಷಣ ಹಸುಗಳು ಆರೈಕೆ ಮಾಡ್ತಾರೆ, ಕೊಟ್ಟಿಗೆ ಕಸ ಗುಡಿಸ್ತಾರೆ, ನಂತರ ಪೂಜೆ ಮಾಡ್ತಾರೆ, ಮತ್ತು ರೇಡಿಯೋಲಿ ಮುಖ್ಯ ವಾರ್ತೆಗಳನ್ನ ಕೇಳಿ ಇನ್ನು ಮಿಕ್ಕಿದ ಕೆಲಸ ಮಾಡ್ತಾರೆ.
ನಾನು ಬಂದು ಈಗ 25ನೇ ಸಾಲಲ್ವ, 50 ವರ್ಷ ಆಯಿತು.
ನೀವು ಬಂದಾಗ ಇಲ್ಲಿ ಸುತ್ತಮುತ್ತ ಮನೆಗಳಿದ್ವಾ ಅಥವಾ ನೀವೇ?
ಯಾರ್ಯಾರೂ ಇರಲಿಲ್ಲ.
ತಾತ, ನೀರ ನೀವೇನ್ ಬೋರಲ್ಲಿ ತರ್ತೀರಾ?
ಹಳ್ಳ ಈಗ ಮಳೆಗಾಲ ಹಳ್ಳ ಹರಿಯುತ್ತಲ್ಲಮ್ಮ, ಆ ಹಳ್ಳದಲ್ಲಿ ತಗೊಂಬರ್ತೀವಿ. ಗುಡ್ಡದ ನೀರು ಇದು. ಆ ಗುಡ್ಡದಿಂದ ಅಲ್ಲಿ ಮೇಲೆ ಹೋದರೂ ಒಂದು ಮೈಲಿಗೆ ಹೋದರೂ ನೀರು ಸಿಗಲ್ಲ, ಎಲ್ಲ ನೆಲಗಡೆಲೇ ಬಂದಿರುತ್ತೆ. ಅಲ್ಲಿಂದ ಬಂದು ಇಲ್ಲಿ ಹಳ್ಳ ಹರಿಯುತ್ತಲ್ಲ, ಶುದ್ಧ ನೀರು.
ಹಳ್ಳ ಎಷ್ಟು ದೂರ ಆಗುತ್ತೆ ಇಲ್ಲಿಂದ?
ಇಲ್ಲೇ ಸಮೀಪ.
ತಾತ, ನೀವು ಈ ನೀರ್ನ ಫಿಲ್ಟರ್ ಮಾಡಿ ಕುಡಿತೀರಾ ಅಥವಾ ಡೈರೆಕ್ಟ್ ಉಪಯೋಗಿಸ್ತೀರಾ?
ಬಟ್ಟೆಲಿ ಸೋಸ್ತೀವಿ ಕಣಮ್ಮ. ಎರಡು ಚಡಿ ಹೋದ ಬಟ್ಟೆ ತಗೊಂಡು ಕುಡಿಯೋಕ್ಕೆ ಬಳಸ್ತೀವಲ್ಲ ಆ ನೀರನ್ನ ಬಟ್ಟೆ ಕಟ್ಟಿ ಬಟ್ಟೆ ಸೋಸ್ತೀವಿ.
ತಾತ, ನೀವು ಈ ನೀರ್ ಕುಡಿಯೋದ್ರಿಂದ ಕೆಮ್ಮು, ನೆಗಡಿ, ಜ್ವರ ಏನು ಬರಲ್ವಾ?
ಎಂಥದ್ದು ಇಲ್ಲ ಕಣಮ್ಮ. ನಾನು ಸುಮಾರು 10 ವರ್ಷದ ಮೇಲಾಗೋಯ್ತು ಆಸ್ಪತ್ರೆಗೆ ಹೋಗಿ, 10 ವರ್ಷದ ಮೇಲಾಗೋಯ್ತು. ಇದಕ್ಕೆ ಅಂತವೆಲ್ಲ ನೀರು ಕುಡಿದು ನೆಗಡೆ ಅಂತ ಬರಲಿಲ್ಲ. ಎಂಥದೋ ಒಂದು ಹುಳ ಮುಟ್ಟಿ ಕಡ್ಡಿ ಖಾಲಿ ತಗುಲಿ ಹೋಯ್ದು ಅಷ್ಟು ಬಿಟ್ಟರೆ ಆಸ್ಪತ್ರೆ ಅಂದರೆ ದೂರ ನನಗೆ. ಹಂಗೆ ಎಲ್ಲರೂ ಇರೋಕ್ಕಾಗಲ್ಲ, ಈ ಕಾಡು ಇರೋದ್ರಿಂದವ ನಾನು ಅಷ್ಟು ಆರೋಗ್ಯವಾಗಿದ್ದೀನಿ.
ತಾತ, ನೀವು ಹಸುಗಳಿಗೆ ಏನಂತ ಹೆಸರಿಟ್ಟಿದ್ದೀರಾ?
ಇವಳು ಶಂಕರಿ, ಶಂಕರಮ್ಮ ಅಂತ ಹೇಳು. ಅವಳು ಸ್ವಾತಿ. ಸ್ವಾತಿ ಮುತ್ತಿನ ಮಳೆ ಹನಿಯೇ ಅಂತಾರಲ್ಲ, ಹಂಗೆ ಅವಳು ಸ್ವಾತಿ, ಇವಳು ಶಂಕರಮ್ಮ.
ತಾತ, ನೀವು ಈ ಸರಳ ಜೀವನನ ಅನಿವಾರ್ಯದಿಂದ ಸ್ಟಾರ್ಟ್ ಮಾಡಿದ್ರ ಅಥವಾ ಅರ್ಥ ಮಾಡ್ಕೊಂಡು ಸ್ಟಾರ್ಟ್ ಮಾಡಿದ್ರು?
ಸರಳ ಜೀವನ
ಬಿಡು, ಬರಮ್ಮ, ಕೊಡೆ ಕಳ್ಕೊಡು. ಅದು ಸರಳ ಜೀವನ ಮಾಡಬೇಕು ಅಂತ. ಸರಳ ಜೀವನ ಮಾಡಿದವ್ರಿಗೆ ನನಗಿಂತ ಎಷ್ಟೋ ವರ್ಷ ಮುಂಚೆ ಮಾಡಿ ಸರಳ ಜೀವನದಿಂದವ ಸ್ವಾತಂತ್ರ್ಯನೇ ತಂದು ಕೊಟ್ಟಾರೆ ನಮಗೆಲ್ಲವ ಮಹಾತ್ಮ ಗಾಂಧೀಜಿ. ಅವರೆಲ್ಲ ಪ್ರೇರಿತರು ನನಗೆ. ಸರಳವಾಗಿ ಬದುಕಿದರೆ ಎಲ್ಲರೂ ಸುಖವಾಗಿರ್ಬೋದು. ಪ್ರಾಣಿ ಪಕ್ಷಿ ಗಿಡ ಮರ ಜಗತ್ತು ಅನೇಕ ದಿವಸಗಳ ಕಾಲ ಬದುಕ್ಬೋದು. ಆಡಂಬರ ಅದ್ದೂರಿ ಮಾಡಿದರೆ ನಾಶ ಆಗೋಗುತ್ತೆ ಎಲ್ಲ ಬೇಗ ಅಂತ ಸರಳ ಜೀವನ ಅವರು ಎಲ್ಲ ಸಾಧಿಸಿದ್ದಾರೆ. ನಾವು ಅದನ್ನು ಅರ್ಥ ಮಾಡ್ಕೊಂಡು ಮಾಡ್ಕೊಂಡು ಬದುಕ್ತಾ ಇದ್ದೀನಿ.
ಬೇರೆ ಕಡೆ ಟೌನ್ಗೆಲ್ಲ ಹೋಗ್ಬೇಕು ಅಂತ ಅನ್ಸಿಲ್ವಾ?
ಅನ್ಸಿಲ್ಲ. ಕೊಟ್ಟ ಕುದುರೆಯ ನೇರಲರಿಯದೆ ಮತ್ತೊಂದ ಬಯಸುವನು ವೀರನೂ ಅಲ್ಲ ಧೀರನೂ ಅಲ್ಲ. ನನಗೆ ಪರಮಾತ್ಮ ಕೊಟ್ಟಿರೋದು ಈ ಕುದುರೆ, ಇದ್ರ ಮೇಲೆ ನಾನು ಸವಾರಿ ಮಾಡಬೇಕು.
ಇವಾಗಿನ ಪ್ರಪಂಚ ನೋಡಿದ್ರೆ ನಮಗೆ ದೊಡ್ಡ ದೊಡ್ಡ ಮನೆಗಳಿರಬೇಕು, ನಾವು ಶ್ರೀಮಂತರ ಥರ ಬದುಕಬೇಕು ಅಂತ ಅಂತಾರೆ. ಅಂದರೆ ನಾನು ನೀವು 3 ಕಿಲೋಮೀಟ್ರಿಂದ ನಡ್ಕೊಂಡು ಇಲ್ಲಿಗೆ ಬರ್ತೀರಾ ಅಂತ ಕೇಳ್ಪಟ್ಟಿದ್ದೆ. ನಿಮ್ಗೆ ಅಲ್ಲಿರಬೇಕು ಅಂತ ಅನ್ಸಲ್ವಾ?
ಇಲ್ಲ, ಅನ್ಸಲ್ಲ, ಯಾವತ್ತೂ ಅನ್ಸಲ್ಲ. ಯಾಕೆ ಗೊತ್ತಾ? ಇದು ಪ್ರಕೃತಿ. ಪ್ರಕೃತಿ ಜೊತೆ ಜೀವನ ಮಾಡಿದರೆ ನಮಗೆ ಆರೋಗ್ಯ.
ತಾತ, ನೀವು ಸರಳ ಜೀವನದಲ್ಲಿ ಬದುಕ್ತೀವಿ ಅಂತ ಹೇಳ್ತಿದ್ದೀರಲ್ವಾ? ಇವಾಗ ಕ್ಲೈಮೇಟ್ ಚೇಂಜು, ಪ್ರಕೃತಿ ವಿಕೋಪ ಈ ಥರ ಎಲ್ಲ ಆಗ್ತೈತಲ್ಲ, ಅದರಿಂದ ನಿಮ್ಮ ಜೀವನದಲ್ಲಿ ಏನಾದರೂ ಬದಲಾವಣೆ ಕಂಡೈತಾ?
ನಾವು ಸರಳ ಜೀವನ ಮಾಡಿದರೆ ಈ ಕ್ಲೈಮೇಟ್ ಚೇಂಜನ್ನ ಹತೋಟಿಗೆ ತರ್ಬೋದು ಅಂತ ನನ್ನ ಅನಿಸಿಕೆ. ನಮ್ಮ ಆಡಂಬರ ಜೀವನ, ಆಡಂಬರ ಶೈಲಿ ಹೋದಷ್ಟು ಈ ಕ್ಲೈಮೇಟ್ ಚೇಂಜ್ ಮಾಡೋಕ್ಕೆ ಸಾಧ್ಯವಿಲ್ಲ.
ತಾತ, ಅದೇ ರೀತಿ ಕ್ಲೈಮೇಟ್ ಚೇಂಜಿಂದ ನಿಮ್ಮ ಬೆಳೆಗಳ ಮೇಲೆ ಏನಾದರೂ ಪರಿಣಾಮ ಬೀರೈತಾ?
ಆಗ್ತೈತೆ. ಅಂದರೆ ಈ ನಮ್ಮ ಒಂದು ಇದರಲ್ಲಿ ನಾವು ರಾಸಾಯನಿಕ ಹೆಚ್ಚು ಬಳಸದೇ ಇರೋದ್ರಿಂದ ನಮ್ಮ ಬೆಳೆ ಮೇಲೆ ಪರಿಣಾಮ ಹೆಚ್ಚಾಗ್ತಾ ಇಲ್ಲ. ನಮ್ಮ ದುರಾಸೆಯಿಂದ ಈ ರಾಸಾಯನಿಕದಲ್ಲಿ ಅದರಲ್ಲೂ ಯೂರಿಯಾ ಅಂತ ಬರುತ್ತಲ್ಲ, ಅದನ್ನು ಹೆಚ್ಚು ಈ ಭೂಮಿ ಚೆನ್ನಾಗಿ ಬೆಳೀಲಿ, ಕಪ್ಪಾಗಲಿ, ಅವನು ಹಾಕ್ತಾ ಇವನು ಹಾಕ್ತಾ ಅಂತೇಳಿ ಹಾಕಿದ್ದು ಅಂದರೆ ಇದು ಬೆಳೆಯೇನ ಚೆನ್ನಾಗಿ ಹಸ್ರಾಗಿ ಬರುತ್ತೆ. ಹಸ್ರಾಗಿ ಬಂದಾಗ ಹುಳುಗಳು ಜಾಸ್ತಿ ಆ ಹುಲ್ಲು ಗರಿನೆಲ್ಲ ಕಟ್ ಮಾಡ್ತವೆ. ಆಮೇಲೆ ಅದನ್ನು ನೀರ್ಕೊಂಡಿರ್ತಲ್ಲ ಹುಲ್ಲು, ನಾವು ತುಳ್ಸಿದ ನಂತರ ಮೊದಲೆಲ್ಲವ 3 3 ವರ್ಷ 4 ವರ್ಷ ರಾಗಿ ಹುಲ್ಲು ಹುಳ ಆಗ್ತಿರ್ಲಿಲ್ಲ, ಹುಲ್ಲು ಇರೋದು. ಇವಾಗ ಈ ವರ್ಷ ಈಗ ಜನವರಿ ಫೆಬ್ರವರಿ ತುಳಿಸ್ತೀವಿ, ಆಗಸ್ಟ್ ತಿಂಗಳಿಂದಲೇ ಅಲ್ಲಿ ಹುಳ ಆಗೋರ್ತು, ಹುಲ್ಲೆಲ್ಲ ಇಟ್ಟು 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 ಹಾಗೆ ಹವಾಮಾನ ಬದಲಾವಣೆ, ರಾಸಾಯನಿಕ ಬಳಕೆ, ರಾಸಾಯನಿಕ ಮಿತವ್ಯಯ ಇರಬೇಕು.
ಕಾಡು ಪಕ್ಕ ಇರೋದ್ರಿಂದ ಕಾಡು ಪ್ರಾಣಿಗಳಿಂದ ನಿಮಗೆ ತೊಂದರೆ ಆಗಲ್ವಾ?
ಒಂದು 100 ಪೇಜಿನ ಪುಸ್ತಕಕ್ಕೂ ಜಾಸ್ತಿ ಆಗುತ್ತೆ. ಅಷ್ಟಷ್ಟು ಹತ್ತತ್ರದಲ್ಲೆಲ್ಲ ಕಡಿ ಸಿಕ್ಕಿದೀವಿ ನಾವು.